ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವಿನೋದ. ಇಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಕೊಂಡು ಹೂವು ಕಟ್ಟಕ್ಕೆ ಕೂತ್ಕೊಂಡಿದ್ದೀನಿ. ನನ್ನ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾರೆ ಆಲ್ರೆಡಿ. ಕೆಲಸ ಎಲ್ಲ ಮುಗ್ದಿದೆ. ಪೂಜೆ ಎಲ್ಲ ಮಾಡೋದ್ರು. ಹಾಗಾಗಿ ಹೂವು ಕಟ್ಕೊಂಡು ಕೂತಿದ್ದೀನಿ. ಇದು ಸಂಜೆ ವ್ಲಾಗು. ಸಂಜೆ ನನ್ನ ಮಗಳು ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಇವತ್ತು ಸ್ವಲ್ಪ ನೆಂಟರು ಬಂದಿದ್ದರು ಮನೆಗೆ, ಅಂದರೆ ಹಸ್ಬೆಂಡ್ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದಿದ್ದರು. ನಾನ್ ವೆಜ್ ಎಲ್ಲ ಮಾಡಿದ್ವಿ. ಹಂಗಾಗಿ ಸ್ವಲ್ಪ ಕೆಲಸಗಳೆಲ್ಲ ಹಂಗೆ ಇತ್ತು. ಹೂವು ಕಟ್ಟೋದು ಬೇರೆ ಇತ್ತು. ನಾನು ಹೂವು ಕಟ್ಕೊಂಡು ಕೂತ್ಕೊಂಡ್ಬಿಟ್ಟೆ. ನನ್ನ ಮಗಳೇ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿ ಸಂಜೆ 6 ಗಂಟೆಗೆ ಊಟ ಮಾಡ್ತಾಯಿದ್ದಾಳೆ. ಅವಳು ಮಧ್ಯಾಹ್ನ ತಿನ್ನೋಂದಿದ್ದಕ್ಕೆ ತಿನ್ನಲಿಲ್ಲ. ಹಂಗಾಗಿ ಇವಾಗ ತಿನ್ಕೊಂಡು ಕುಂತಿದ್ದಾಳೆ. ಮೊನ್ನೆ demart ಇಂದ ಐಟಮ್ ತಂದಿದ್ದು ವೀಡಿಯೋ ಮಾಡಿರಲಿಲ್ಲ, ಈಗ ಮಾಡಿ ತೋರಿಸ್ತಾ ಇದ್ದೀನಿ. ಇದು 2-3 ತಿಂಗಳು ಐಟಮ್. ಇದು ಒಂದು ತಿಂಗಳದು ಅಂತ ಅಂದ್ಕೊಂಬಿಟ್ಟಿರ. ಆಮೇಲೆ 2-3 ತಿಂಗಳು ಐಟಮ್ಮು. ಈ ಸೋಫು ಸರ್ಫ್ ಎಲ್ಲ ಒಂದು 3-4 ತಿಂಗಳೇ ಬರುತ್ತೆ. ಮಿಕ್ಕಿದ ಐಟಮ್ ಎಲ್ಲ ಒಂದು ತಿಂಗಳು, 1.5 ತಿಂಗಳು, 2 ತಿಂಗಳು ಈ ಥರ ಬರುತ್ತೆ. ಯಾವ್ದ್ಯಾವ್ದು ಖಾಲಿ ಆಗಿರುತ್ತೆ ತಿಂಗಳಲ್ಲಿ ಅದನ್ನು ತರಿಸ್ಕೊಂಡಿರ್ತೀವಿ. ಒಟ್ಟಿಗೆ ಈ ರೀತಿ ತರೋದು ನಾವು ಅಪರೂಪಕ್ಕೆ ತರೋದು. ಅಂದರೆ 2-3 ತಿಂಗಳಿಗೆ ಒಂದು ಸಲ demart ಕಡೆ ಹೋದಾಗ ತೊಗೊಂಬಂದ್ಬಿಡ್ತೀನಿ. ಮೊನ್ನೆ ನಾನು ಹೋಗಿಲ್ಲ, ನಮ್ಮ ಮನೆಯವರು ನನ್ನ ಮಗಳೇ ತಂದರು ಅಂತ ಹೇಳಿದ್ದೀನಿ. ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಹೇಳದ್ನಲ್ಲ, ಹೂವು ಕಟ್ಕೊಂಡು ವೀಡಿಯೋಗಳು ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಒಂದೆರಡೆರಡು ವಿಡಿಯೋ ಅಥವಾ ಒಂದೊಂದು ವಿಡಿಯೋ ಹಾಕಬೇಕು. ಇವಾಗ ಡೈಲಿ ಎರಡೆರಡು ವಿಡಿಯೋ ಹಾಕಿದ್ರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಒಂದು ವಿಡಿಯೋ ಹಾಕೋದೇ ಕಷ್ಟ ಆಗ್ತಾಯಿದೆ ನನಗೆ. ಕಂಟೆಂಟು ಡೈಲಿ ಹಾಕಿದ್ನೇ ಹಾಕಬೇಕು, ಏನು ಹಾಕೋದು? ಹಾಗಾಗಿ ಡೈಲಿ ಸ್ವಲ್ಪ ಸ್ವಲ್ಪನೇ, ಅಂದರೆ ಏನು ಮಾಡ್ಕೊಳ್ತೀನೋ ಮನೆಗಳ ಕೆಲಸ ಅದರದ್ದೇ ವಿಡಿಯೋ ಹಾಕ್ಕೊಂಡು ಬರ್ತಾಯಿದ್ದೀನಿ. ಯಾಕಂದರೆ ಆಚೆ ಎಲ್ಲೂ ಹೋಗ್ತಾಯಿಲ್ಲ ನಾನು. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರೆ, ಅವ್ರನ್ನ ಬಿಟ್ಟು ಎಲ್ಲೂ ಹೋಗೋದಕ್ಕಾಗಲ್ಲ. ಹಸ್ಬೆಂಡ್ ಡ್ಯೂಟಿಗೆ ಹೋಗ್ತಾರೆ. ಹಾಗಾಗಿ ಏನು ವಿಡಿಯೋನೂ ಹಾಕೋದಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ಒಂದೊಂದೇ ವಿಡಿಯೋ ಆಗಲಿ, ಒಂದೊಂದೇ ಕೆಲಸ ಆಗಲಿ ನೀಟಾಗಿ ಕೊನೆಯವರೆಗೂ ತೋರಿಸ್ತಾ ಇದ್ದೀನಿ. ಈಗ ಒಂದೊಂದೇ ಐಟಮು ಇವಾಗ ತೆಗೆದು ಈ ಶೆಲ್ಫ್ ಮೇಲೆ ಜೋಡಿಸ್ಕೊಳ್ತಾ ಇದ್ದೀನಿ. ಕೆಳಗಡೆ ಇಟ್ಕೊಂಡು ವಿಡಿಯೋ ಮಾಡೋಕ್ಕೋದ್ರೆ ಸರಿಯಾಗಿ ವಿಡಿಯೋ ಆಗಲ್ಲ ಅದು ಅಂದ್ಬಿಟ್ಟು ಈ ಶೆಲ್ಕೊಂಡು ಜೋಡಿಸ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಏನೇನು ತಂದಿದ್ದೀನಿ ಐಟಮು ಅಂತ. ಮಕ್ಕಳಿಗೆ ಬಿಸ್ಕೆಟು ಮತ್ತು ಮಿಕ್ಚರು. ನಮ್ಮ ಮನೆಯವರು demart ಗೆ ಹೋದರೆ ಮಿಕ್ಚರು ಮತ್ತು ಬಿಸ್ಕೆಟ್ ಎಲ್ಲ ಜಾಸ್ತಿ ತರ್ತಾರೆ. ಅವ್ರನ್ನೇ ಕರ್ಕೊಂಡು ಹೋಗ್ಬಿಟ್ರೆ ವೆರೈಟಿ ವೆರೈಟಿ ಬಿಸ್ಕೆಟ್ ಎತ್ಕೊಂಬಂದ್ಬಿಡ್ತಾರೆ. ಹಂಗಾಗಿ ಮಕ್ಕಳನ್ನ ಜಾಸ್ತಿ ಕರ್ಕೊಂಡು ಹೋಗಲ್ಲ. ಏನು ಸಿಕ್ಕಿದ್ರೆ ಅದೆಲ್ಲ ಎತ್ಕೊಂಬರ್ತಾರೆ. ನಾನು ಮನೆಗೆ, ಅಡುಗೆ ಮನೆಗೆ ಏನು ಐಟಮ್ ಬೇಕೋ ಅದನ್ನು ಮಾತ್ರ ತೊಗೊಂಬರ್ತೀನಿ. ಬೇಕಾಗಿರೋ ಐಟಮ್ಗಳು ಅಂದರೆ ಈ ಚಾಕುಗಳು ಈ ಥರದ್ದೆಲ್ಲ ಹಳೇದಾಗಿರುತ್ತಲ್ಲ, ಅದೆಲ್ಲ ಯಾವುದ್ಯಾವುದು ಬೇಕೋ ಅದನ್ನೆಲ್ಲ ನೋಡ್ತಾ ಎತ್ತಾಕೊಂಬಿಡ್ತೀನಿ ಅಂದ್ಬಿಟ್ಟು ಒಂದೊಂದ್ಸಲ ನನ್ನೂ ಕರ್ಕೊಂಡು ಹೋಗಲ್ಲ. ಆಮೇಲೆ ನಾನು ಬರಲ್ಲ ಅಂದರೂ ಬಿಡಲ್ಲ ನಮ್ಮ ಮನೆಯವರು, ಒಂದೊಂದ್ಸಲ ನನ್ನೇ ಕರ್ಕೊಂಡು ಹೋಗ್ತಾರೆ. ಹಂಗಾಗಿ ನನಗೆ ಇಂಟ್ರೆಸ್ಟ್ ಇಲ್ಲದಾಗ ಕರೀತಾರೆ, ನನಗೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರಲ್ಲ ಅವಾಗ.
demart ಗೆ. ಯಾಕಂದರೆ ಅಲ್ಲಿ ಓಡಾಡಬೇಕು, ಟಯರ್ಡ್ ಆಗುತ್ತೆ, ಮತ್ತು ಓಡಾಡ್ತಾ ಇರಬೇಕು, ಐಟಮ್ ಎಲ್ಲ ಹುಡುಕಿ ಹುಡುಕಿ ತೊಗೋಬೇಕು. ಹೋಲ್ಸೇಲ್ ಅಂಗಡಿಗಳಲ್ಲಾದರೆ ನಾವು ಒಂದು ಚೀಟಿ ಬರ್ಕೊಂಡು ಕೊಟ್ಬಿಟ್ರೆ ಆ ಚೀಟಿಲಿ ಏನೇನಿರುತ್ತೆ ಅದನ್ನು ನೋಡಿ ಹಾಕಿ ಚೀಲದಲ್ಲಿ ಹಾಕಿ ಇಟ್ಬಿಟ್ಟಿರ್ತಾರೆ. ಹೋಗಿ ಸುಮ್ಮನೆ ತೊಗೊಬರೋದಷ್ಟೇ. ಈ demart ಗಳಲ್ಲಿ ನಾವೇ ನೋಡಿ ಎತ್ತಾಕೊಬೇಕು ಐಟಮ್ ಎಲ್ಲ. ಹಾಗಾಗಿ ಸುತ್ತಾಡ್ಕೊಂಬರೋಷ್ಟರಲ್ಲೇ ಅರ್ಧ ಸುಸ್ತಾಗ್ಬಿಡುತ್ತೆ ನನಗೆ. ಅದಕ್ಕೋಸ್ಕರನೇ ಅರ್ಧ demart ಗೆ ಬೇಡ ಅಂತೀನಿ ನಾನು. ನಮ್ಮನೆಯವ್ರು ಆದರೂ ಇಲ್ಲ, ಒಂದಕ್ಕೊಂದು ಆಫರ್ ಇರುತ್ತೆ ಅಲ್ಲೇ ಸರಿ ಅಂತ ಅಂದ್ಬಿಟ್ಟು ಒಂದೊಂದು ಸಲ ಅಲ್ಲೇ ಹೋಗ್ತಾರೆ, ಒಂದೊಂದು ಸಲ ಏನು ಯಾವಾಗಲೂ ಅಲ್ಲೇ ಹೋಗ್ತಾರೆ. ಈ ಸಲನೂ ಹೇಳಿದ್ದೀನಿ ಹೋಲ್ಸೇಲ್ ಅಂಗಡಿಯಲ್ಲಿ ತೊಗೊಂಬ ಅಂತ ಅಂದ್ಬಿಟ್ಟು ಮತ್ತೆ demart ಗೆ ಹೋಗಿ ತಂದಿದ್ದಾರೆ. ಅದರಲ್ಲೂ ಒಂದೊಂದು ಐಟಮ್ ತರ್ತಾರೆ, ಒಂದೊಂದು ಐಟಮ್ ತರಲ್ಲ. ಚೀಟಿಲಿ ಬರ್ಕೊಂಡು ಹೋದ್ರೂ ಒಂದೊಂದು ಐಟಮ್ ಅಲ್ಲಿ ಸಿಗೋವಂಥದ್ದು ಸಿಗಲ್ಲ. ಯಾಕಂದರೆ ಕೆಲವೊಂದು ರೇಟ್ಗಳೆಲ್ಲ ಜಾಸ್ತಿ ಇರುತ್ತಲ್ವ, ಹಾಗಾಗಿ ನಾನು demart ಲ್ಲಿ ಬೇಡ ಅಂತ ಹೇಳೋದು. ಇನ್ನೂ ಸ್ವಲ್ಪ ಐಟಮ್ ತರೋದಿತ್ತು, ಅದರಲ್ಲಿ ಸ್ವಲ್ಪ ಐಟಮ್ ಮಿಸ್ ಆಗಿದೆ. ಸದ್ಯಕ್ಕೆ ಇಷ್ಟು ಐಟಮ್ ತಂದಿದ್ದಾರೆ. ಆಮೇಲೆ ಊರಲ್ಲಿ ಅಮ್ಮನ ಮನೆಗೆ ಸ್ವಲ್ಪ ಐಟಮ್, ಇವಾಗ ಮನೆ ಕಟ್ತಾ ಇದ್ದಾರೆ, ಅಮ್ಮ ಒಬ್ಬರೇ ಇರೋದ್ರಿಂದ ಐಟಮ್ ಕೂಡ ಖಾಲಿ ಆಗಲ್ಲ ಅಮ್ಮನ ಮನೆಗೆ. ಅಲ್ಲೂ ಕೂಡ ಸ್ವಲ್ಪ ಐಟಮ್ಮು ಯುಗಾದಿ ಹಬ್ಬದಲ್ಲಿ ಚೀಟಿ ಹಾಕಿದ್ರು ಅಮ್ಮ, ಅದು ಐಟಮ್ ಬಂದಿತ್ತು, ಹಂಗೆ ಇಟ್ಕೊಂಡಿದ್ರು, ಅದೆಲ್ಲ ಹುಳ ಆಗ್ಬಿಟ್ಟಿದೆ. ಅದು ಕೂಡ ನೋಡ್ಬಿಟ್ಟು ಒಂದೊಂದೇ ಎತ್ತಿಟ್ಕೊಂಡೆ. ಅಂದರೆ ಒಂದು 4-5 ಐಟಮ್ ಅಷ್ಟೇ. ಈ ಬೆಲ್ಲ ಅಂಥದ್ದೆಲ್ಲ, ಬೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ ನಾನು. ಒಬ್ಬಟ್ಟಿನ ಐಟಮ್ ಎಲ್ಲ ಕೊಟ್ಟಿದ್ರು, ಮೈದಾ ಹಿಟ್ಟು ಎಲ್ಲ ಯೂಸ್ ಮಾಡಿಬಿಟ್ಟಿದೆ ಅಮ್ಮ. ಒಂದು 4-5 ಐಟಮ್ ಏನೋ ಕೊಟ್ಟು ಕಳಿಸಿತ್ತು, ಅದು ಹುಳ ಆಗ್ಬಿಟ್ಟಿತ್ತು ಅದು. ಅದನ್ನು ನೋಡಿ ಮತ್ತು ಆಚೆ ಯಾಕೆ ಬಿಸಾಕಬೇಕು, ಅದು ಕಪ್ಪು ಹುಳ, ವೈಟ್ ಹುಳ ಅಲ್ಲ, ಕಪ್ಪು ಹುಳ ಆಗಿತ್ತು. ಅದನ್ನೆಲ್ಲ ನೋಡಿ ಸೈಡ್ಗೆ ಎತ್ತಿಟ್ಬಿಟ್ಟು ಹುಳ ಆಗಿರೋದು ಚೆನ್ನಾಗಿರೋದೆಲ್ಲ ಹೆಂಗಡ್ಸ್ಕೊಂಡು ಅದು ಕೂಡ ಎತ್ತಿಟ್ಕೊತಾ ಇದ್ದೀನಿ ಇವಾಗ. ನೋಡಿ ಇಷ್ಟು ಐಟಮ್ ತಂದಿದ್ದಾರೆ. 2-3 ತಿಂಗಳು ಐಟಮ್ ಇದು. ನಾವು ಡೈಲಿ ತಿಂಗಳಿಗೆ ಜಾಸ್ತಿ ಏನು ಐಟಮ್ ಖರ್ಚು ಮಾಡಲ್ಲ, ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ತೀನಿ ನಾನು. ಅಡುಗೆಗಳೆಲ್ಲ ವೆರೈಟೀಸ್ ವೆರೈಟೀಸ್ ನಾನು ಮಾಡಲ್ಲ, ಹಾಗಾಗಿ ನನಗೆ ಅಡುಗೆನಲ್ಲಿ ಅಥವಾ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇಲ್ಲ ಜಾಸ್ತಿ. ಅದಕ್ಕೋಸ್ಕರ ನಮ್ಮ ಮನೇಲಿ ಜಾಸ್ತಿ ಯೂಸ್ ಆಗಲ್ಲ, ಯೂಸ್ ಮಾಡಲ್ಲ. ಅಕಸ್ಮಾತ್ ಏನಾದರೂ ನಮಗೆ ತಿನ್ನಬೇಕು ಅನ್ಸಿದ್ರೆ ನಾವು ಹೊರಗಡೆಯಿಂದನೇ ತಂದು ತಿಂದ್ಬಿಡ್ತೀವಿ, ಮನೇಲಿ ಏನು ಮಾಡೋ ಅಂಥದ್ದು ಇಟ್ಕೊಳ್ಳಲ್ಲ. ಹೊರಗಡೆ ತಿನ್ನಬಾರ್ದು ಅಂತಾರೆ, ಆದರೂ ಮನೇಲಿ ಮಾಡಿದ್ರೆ ಅಷ್ಟು ತಿನ್ನಬೇಕಂತ ನಮ್ಗೆ ಅನ್ಸಲ್ಲ. ಹೊರಗಡೆಯಿಂದ ಸ್ವಲ್ಪ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅಲ್ಲೇ ತಂದು ತಿಂದ್ಬಿಡ್ತೀವಿ, ಸುಮ್ಮನಾಗ್ತೀವಿ. ಏನೇ ಒಂದಾಗಿರ್ಬೋದು, ಮಾಡೋ ಅಂಥದ್ದು ಮಾತ್ರ ಮನೇಲಿ ಮಾಡ್ತೀನಿ. ಕಷ್ಟಪಟ್ಟಾದರೂ ಪರವಾಗಿಲ್ಲ ನೋಡ್ಕೊಂಡು ಮಾಡ್ತೀನಿ. ಕೆಲವೊಂದು ಐಟಮ್ಗಳೆಲ್ಲ ಆಚೆನೇ ತಂದು ತಿಂದ್ಬಿಡ್ತೀವಿ. ಮಕ್ಕಳೇನಾದರೂ ಕೇಳಿದ್ರು ಅಂತಂದರೆ, ಮನೇಲಿ ಮಾಡೋಕ್ಕಾಗಿಲ್ಲ ಅಂದರೆ ಹೊರಗಡೆ ತಂದು ತಿನ್ನೋದು. ಈಗ ಅದನ್ನು ಐಟಮ್ಗಳೆಲ್ಲ ನೀಟಾಗಿ ಎತ್ತಿ ಜೋಡಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಅಡುಗೆ ಮನೆ ಬೇರೆ ಚಿಕ್ಕದಾಗಿರೋದ್ರಿಂದ ಬಾಕ್ಸ್ಗಳು ಬೇಜಾನಿದ್ದಾವೆ, ಸ್ಟೋರ್ ಬಾಕ್ಸು. ನಾವೆಲ್ಲ ಅದಕ್ಕೆ ಸ್ಟೋರ್ ಮಾಡ್ಕೊಬೋದು. ಬಾಕ್ಸ್ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ ಈ ಥರ ಇಟ್ಬಿಟ್ಟು ನಾನು ಮಂಚದ ಕೆಳಗಡೆ ಇಡ್ತೀನಿ. ಬೇಕಾದಾಗ ಒಂದೊಂದೇ ಐಟಮ್ ತೆಗೆದು ಹಾಕೊಬೋದಲ್ವ ಅಂತ ಅಂದ್ಬಿಟ್ಟು. ಅಡುಗೆ ಮನೆಯಲ್ಲಂತೂ ಕಂಪ್ಲೀಟಾಗಿ ಜಾಗನೇ ಇಲ್ಲ, ಫುಲ್ಲು ಚಿಕ್ಕದು ಅಡುಗೆ ಮನೆ. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಏನು ಇಟ್ಕೊಳ್ಳೋಕ್ಕೂ ಜಾಗ ಇಲ್ಲ, ಅದೊಂದು ಬೇಜಾರು. ಇನ್ನೇನೊಂದು 10 ತಿಂಗಳಲ್ವ ಖಾಲಿ ಮಾಡ್ತೀವಿ. ಸ್ವಲ್ಪ ಅಡುಗೆ ಮನೆ ಸ್ಪೇಸ್ ಇರೋದನ್ನ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಮನೆ ನೋಡಬೇಕು, ಇನ್ನೂ 10 ತಿಂಗಳು ಮಾತಲ್ವ, ಅಲ್ಲಿವರೆಗೂ ಹೇಗೋ ಅಡ್ಜಸ್ಟ್ ಮಾಡಿಕೊಂಡು ಕಾಲ ಕಳೆಯೋಣ ಇಲ್ಲೇನೆ ಅಂತ ಸದ್ಯಕ್ಕೆ ಎತ್ತಿಡ್ತಾ ಇದ್ದೀನಿ. ಇನ್ನು ನನ್ನ ಮಕ್ಕಳೆಲ್ಲ ಓದ್ಕೊಳ್ಳೋದು ಬರ್ಕೊಳ್ಳೋದು ಮಾಡ್ಕೊತಿದ್ದಾರೆ. ಇಬ್ಬರಿಗೆ ಟೆಸ್ಟ್ ಮುಗೀತು, ಇನ್ನೊಬ್ಬನಿಗಿದೆ ಶುಕ್ರವಾರದವರೆಗೂ. ಇನ್ನು ನಾಳೆ ಎಲ್ಲ ಹೊರಟಿದ್ದೀವಿ. ಚಿತ್ರದುರ್ಗದಲ್ಲಿ ನನ್ನ ಮಗಳ ಫಂಕ್ಷನ್ ಇದೆ, ಅಂದರೆ ಸನ್ಮಾನ ಕಾರ್ಯಕ್ರಮ ಇದೆ. SLCಲಿ ಪರ್ಸೆಂಟೇಜ್ ಬಂದಿರೋದಕ್ಕೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರಂತೆ ಬೋವಿ ಜನಾಂಗದಿಂದ. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು. ನಾಳೆ ಬೆಳಗಿನ ಜಾವ 4 ಗಂಟೆಗೆ ಹೊರಟ್ರೆ ನಾವು ಶನಿವಾರ ಸಾಯಂಕಾಲ ಅಥವಾ ಶನಿವಾರ ನೈಟು ನಾವು ಮನೆಗೆ ಬರಬೇಕಾಗುತ್ತೆ. ಶನಿವಾರನೂ ಒಂದು ಕಾರ್ಯಕ್ರಮ ಇದೆ, ಅದು ಇರೋದು ದಾವಣಗೆರೆಯಲ್ಲಿ. ನೋಡೋಣ, ಎರಡೂ ಕಡೆ ಸಾಧ್ಯ ಆದರೆ ವೀಡಿಯೋ ಮಾಡಾಕ್ತೀನಿ. ಅಥವಾ ಸಮಾರಂಭದಲ್ಲಿ ಏನಾದರೂ ಟೈಮ್ ಸಿಕ್ಕಿದ್ರೆ ನೋಡೋಣ, ಇನ್ನೂ ಗ್ಯಾರಂಟಿ ಇಲ್ಲ. ಲೈವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೀವು ಕೂಡ ನೋಡ್ಬೋದು ಲೈವಲ್ಲಿ. ಟ್ರೈ ಮಾಡ್ತೀನಿ, ಆದಷ್ಟು. ಟ್ರೈ ಮಾಡಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ವೀಡಿಯೋ ಮಾಡಾಕ್ತೀನಿ. ಜರ್ನಿ ಮಾಡಿದ್ರೆ ಹೋಗೋದೇ ಟಯರ್ಡ್ ಆಗಿರುತ್ತೆ, ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ತೆ.